Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ, ಏತಕ್ಕಾಗಿ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಆಶಾಗಳೇ ಒಂದಾಗಿ ಬಜೆಟ್ ಅಲ್ಲಿ ಕೊಟ್ಟ ಕ್ಲಾರಿಟಿ ಬೇಕೇ ಬೇಕು. ಕನಿಷ್ಠ ಕೊಟ್ಟ ಹತ್ತು ಸಾವಿರ ಬಗ್ಗೆ ಸ್ಪಷ್ಟ ಮಾಡದ ಸರ್ಕಾರಕ್ಕೆ ಧಿಕ್ಕಾರ.
ಹೋರಾಟವನ್ನ ಮಾಡಿ ಅಹೋರಾತ್ರಿಯ ಧರಣಿಯನ್ನ ಇಟ್ಕೊಂಡಿದ್ದಂತವ್ರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಡಿ ಸಿ ಎಂ ಇಬ್ರು ಕರೆದು ನಮ್ಮನ್ನ ಮುಕ್ತ ಮುಕ್ತ ಮಾತಾಡಿ, ನೀವು ಹೊರಡಿ, ನನ್ನನ್ನ ನಂಬಿ, ನಾನು ಖಂಡಿತವಾಗ್ಲೂ ಈ ವರ್ಷ ನಿಮ್ಮ ಆಶಾ ಕಾರ್ಯಕರ್ತರಿಗೆ ಮೋಸ ಮಾಡಲ್ಲ, ನಾನು ಕೊಡ್ತೀನಿ ಅಂತ ಹೇಳಿ, ನೀವು ಸಮುದಾಯದಲ್ಲಿ ನೇರವಾದಂತ ಆರೋಗ್ಯ ಸೇವೆಯನ್ನ ಕೊಡಬೇಕು, ನಮ್ಮ ಮೇಲೆ ನಂಬಿಕೆ ಇಟ್ಟು ಹೋಗಿ ಅಂತ ಹೇಳಿ ವಾಪಸ್ ಕಳಿಸಿದ್ರು. ಅದೇ ನಿಟ್ಟಿನಲ್ಲಿ ನಾವು ವಾಪಸ್ ಬಂದು ನೆಕ್ಸ್ಟ್ ಈಗ ಹದಿಮೂರು ಏನು ಆರು ಏಳನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ಕೂಡ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟನೂ ಕೂಡ ಅನಿರ್ದಿಷ್ಟ ಹೋರಾಟ ಧರಣಿ ಆಗಿತ್ತು. ಆ ಹೋರಾಟದಲ್ಲೂ ಕೂಡ ಸಿಎಂ ಎಲ್ಲ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದು ನಮಗೆ ಮಾ ಏ ಪ್ರತಿಯೊಂದರಲ್ಲೂ ಮಾಹಿತಿ ಕೊಟ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದು ಅವರು ಕೂಡ ಅನುಭವಿಸಿ ಹೇಳಿ ಹೋದಂತ ಮಾತು. ನಿಮಗೆ ಈ ಬಜೆಟ್ ನಲ್ಲಿ ನಿಮಗೆ ಹತ್ತು ಸಾವಿರ ಘೋಷಣೆ ಅದು ಕೂಡ ಕಡಿಮೆ ಆಗುತ್ತೆ, ನಿಜವಾಗ್ಲೂ ಈ ಸರಿ ಮಾಡ್ತೀವಿ ಅಂತ ಹೇಳಿ ಕಳಿಸಿ, ನನ್ನನ್ನು ನಂಬಿ ಅಂತ ಕಳಿಸಿ ಬಂದು ಇವತ್ತು ಬಜೆಟ್ ನಲ್ಲಿ ಯಾವುದೇ ಇಲ್ಲ, ಒಂದು ಸಾವಿರ ಯಾವ ಲೆಕ್ಕದಲ್ಲೂ ಕೂಡ ಅದು ಕೂಡ ಸ್ಪಷ್ಟತೆ ಇಲ್ಲ. ಆ ತರ ಒಂದು ವ್ಯವಹಾರಿಕವಾಗಿ ಸುತಂತ್ರವಾಗಿ ಮಾಡಿರುವಂತ ಸರ್ಕಾರ ಭ್ರಷ್ಟತೆಯನ್ನ ನಮಗೆ ತೋರಿಸಿದೆ. ಈ ಭ್ರಷ್ಟ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತಾ, ಇನ್ನು ಮುಂದೆ ಇದು ಏನಾದ್ರೂ ಮುಂದುವರೆದ ಭಾಗ ಆದ್ರೆ ನಾವು ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಕ್ ರೆಡಿ ಇದೀವಿ. ಈಗ ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ಕೂಡ ಈಗಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಲೆಟರ್ ಕೊಡುತ್ತಾ ಇದ್ದೀವಿ. ಇದು ಏನಾದ್ರೂ ನಮ್ಮ ಮನವಿ ಏನೋ ಸರ್, ನಮ್ದು ಗೌ- ಗೌರವಧನ ಪ್ರೋತ್ಸಾಹಧನ ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಹದಿನೈದು ಸಾವಿರ ಕೊಡಬೇಕು ಅನ್ನೋದಾಗಿತ್ತು. ಮತ್ತೆ ನಮಗೆ ಆರೋಗ್ಯ ವಿಮೆಯನ್ನ ಕೊಡಬೇಕಾಗಿತ್ತು, ಮತ್ತೆ S I P F ಕೊಡಬೇಕಾಗಿತ್ತು, ಕಾಯಂ ನೌಕರರನ್ನಾಗಿ ಮಾಡಬೇಕಾಗಿತ್ತು, ನಮ್ಗೆ ಸೇವಾ ಭದ್ರತೆಯನ್ನ ಕೊಡಬೇಕು. ಇಷ್ಟು ಕೂಡ ಡಿಮ್ಯಾಂಡ್ಸ್ ಗಳಿತ್ತು ಸರ್. ಕೆಲವೊಂದು ಆರೋಗ್ಯ ಏನಂದ್ರೆ ಆರ್ ಸಿ ಎಚ್ ಹೋಟೆಲ್ಗಳಲ್ಲಿ ಎಂಟ್ರಿ ಆಗ್ತಲೇ ಇರ್ತಕ್ಕಂಥ ಅಮೌಂಟ್ ಉಳಿದಿತ್ತು, ಅದನ್ನು ಕೊಡಬೇಕಾಗಿತ್ತು. ಮೊಬೈಲ್ ನಲ್ಲಿ ವ್ಯತಿರಿಕ್ತ ಕೆಲಸಗಳನ್ನು ಮಾಡಿಸ್ಕೊಳ್ತಾರೆ, ಅದಕ್ಕೆ ಅದರದ್ದೇ ಆದಂತದ್ದು ಯಾವುದಿಲ್ಲ. ಮತ್ತು ಹಲವಾರು ಅದರ್ ಚಟುವಟಿಕೆಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ, ಎಲ್ಲ ಇಲಾಖೆಗಳಲ್ಲೂ ಬಿಟ್ಟಿಯಾಗಿ ದುಡಿಸ್ಕೊಳ್ತಾ ಇದ್ದಾರೆ. ನಮ್ದೇ ಆದಂತ ಯಾವುದೇ ರೀತಿಯ ವ್ಯವಸ್ಥಿತವಾದ ಇನ್ಸೆಂಟಿವ್ಸ್ ಇಲ್ಲ. ಇದು ಯಾವ ಸರ್ಕಾರ, ಯಾವ ನೀತಿ? ಇದು ನಮ್ಗೆ ಅನ್ಯಾಯ ಆಗ್ತಿದೆ. ಇದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಸರ್. ನನ್ನ ಹೆಸರು ಜಿಲ್ಲಾಧ್ಯಕ್ಷರು ರಾಜೇಶ್ವರಿ ಸರ್. ಬೀದಿಗಿಳಿಸಿದ ಆಶಾ ಕಾರ್ಯಕರ್ತೆಯರಿಗೆ, ಬೀದಿಗಿಳಿಸಿದ ಸರ್ಕಾರಕ್ಕೆ, ಬೀದಿಗಿಳಿಸಿದ ಸರ್ಕಾರಕ್ಕೆ ಹೋರಾಟವನ್ನ ನಿಲ್ಲಿಸಿ ಅಂತ ಮುಖ್ಯಮಂತ್ರಿ ಭರವಸೆ ಕೊಟ್ಟು ಇವತ್ತು ಮೋಸ ಮಾಡ್ತಾ ಇರೋ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.